ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕಾಲೇಜು ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಅರ್ಜಿಯನ್ನು ಕರೆಯಲಾಗಿದೆ. ಈಗಾಗಲೇ ಒಂದು ಅರ್ಜಿಯನ್ನು ಈಗಾಗಲೇ ಕರೆದಿತ್ತು, ಮತ್ತೆ ಪುನಃ ಅರ್ಜಿಯನ್ನು ಕರೆದಿದ್ದಾರೆ. ಒಂದು, ಮೂರು ಮತ್ತು ಐದನೇ ಸೆಮಿಸ್ಟರ್ ಅವಧಿ ಈಗ ಬಹುತೇಕ ಎಲ್ಲ ವಿಶ್ವವಿದ್ಯಾಲಯ ಮುಕ್ತಾಯಗೊಂಡೈತಿ. ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ ಪ್ರಾರಂಭವಾಗಿರೋದ್ರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಲಭ್ಯವಾಗುವ ಹೆಚ್ಚುವರಿ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಅರ್ಜಿಯನ್ನು ಕರೆಯಲಾಗಿದೆ. ಈ ಹಿಂದೆ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆ ಬೇರೆ ಇತ್ತು. ಈಗ ಆಯ್ಕೆ ಪ್ರಕ್ರಿಯೆ ಮಾನದಂಡಗಳು ಬದಲಾಗಿದ್ದಾವೆ. ಮುಂಚೆ ಯಾರೆಲ್ಲ ಅರ್ಹತೆ ಒಂದೇ ಇದ್ದವರು ಕೂಡ ಅರ್ಜಿಯನ್ನು ಸಲ್ಲಿಸೋಕ್ಕೆ ಅವಕಾಶ ಇತ್ತು. ಆದರೆ ಈಗ ಆ ಥರ ಇಲ್ಲ. ಯು ಜಿ ಸಿ ನಿಯಮಾನುಸಾರ ನೆಟ್ಟು, ಸ್ಲೆಟ್ಟು, ಕೆ ಸೆಟ್ಟು, ಪಿ ಎಚ್ ಡಿ ಈ ಮೂರಲ್ಲಿ ಒಂದು ಅರ್ಹತೆಯನ್ನು ಹೊಂದಿದಂಥ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. ಅದರ ಹೊರತಾಗಿ ಬೇರೆದವ್ರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಇಲ್ಲ. ಈಗಾಗಲೇ ಅರ್ಜಿ ಸಲ್ಲಿಸುವಂಥ ಪ್ರಾರಂಭದ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅರ್ಜಿ ಸಲ್ಲಿಸುವ ಮತ್ತು ಕೊನೆಯ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಈಗಾಗಲೇ ಅರ್ಜಿ ಸಲ್ಲಿಸಿದವರು ಕೂಡ ಎಡಿಟನ್ನು ಮಾಡೋಕ್ಕೆ ಕೂಡ ಅವಕಾಶ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿದವರು ಎಡಿಟ್ ಕೂಡ ಮಾಡ್ಕೊಳ್ಬಹುದು. ಅರ್ಜಿ ಸಲ್ಲಿಸಿದ ನಂತರ ಆಯ್ಕೆ ಮಾಡುವಂತಹ ಮಾನದಂಡಗಳು ಹೇಗೆ, ಮೆರಿಟ್ ಲಿಸ್ಟ್ ಹೇಗೆ ಮಾಡ್ತಾರಂತ ನೋಡೋದಾದರೆ, ವಿದ್ಯಾರ್ಹತೆ ಅಭ್ಯರ್ಥಿಯು ಎರಡು ವರ್ಷಗಳ ಕಾಲ ಸ್ನಾತಕೋತ್ತರ ಪದವಿಯಲ್ಲಿ ಪಡೆದಂಥ ಅಂಕಗಳಿಗೆ ಶೇಕಡ ಇಪ್ಪತ್ತೈದರಷ್ಟು ಪರಿಗಣನೆ ಮಾಡಿದರೆ, ಪಿ ಎಚ್ ಡಿ ಹನ್ನೆರಡು ಮಾರ್ಕ್ಸು, ನೆಟ್ಟು ಸ್ಲೆಟ್ಟು ವಿದ್ಯಾರ್ಹತೆ ಪಡೆದಲ್ಲಿ ಒಂಬತ್ತು ಮಾರ್ಕ್ಸು, ಎಂ ಫಿಲ್ ಪಡೆದವರಿಗೆ ಆರು ಮಾರ್ಕ್ಸು, ಸೇವಾ ಅನುಭವ ಅನುಭವ ಒಟ್ಟು ಹದಿನಾರು ವರ್ಷಗಳ ಕಾಲ ಹೊಂದಿದವರಿಗೆ ನಲವತ್ತೆಂಟು ಮಾರ್ಕ್ಸ್ಗಳನ್ನು ನೀಡಲಾಗಿದೆ ಅಂತ ಹೇಳಿದರೆ, ಇವೆಲ್ಲ ಮಾಹಿತಿಯ ಜೊತೆಗೆ ಮೆರಿಟ್ ಲಿಸ್ಟನ್ನು ಮಾಡಿ ಅವರು ಆಯ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾರೆ. ಅದರ ಹೊರತಾಗಿ ಈ ಸರ್ಕಾರದ ಯಾವುದೇ ಅರ್ಹತೆಯನ್ನು ಹೊಂದಿದೇ ಇರೋರು ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿಲ್ಲ, ಈ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಂಥ ನಾವು ವೆಬ್ಸೈಟ್ ಅಡ್ರೆಸ್ನ ಲಿಂಕನ್ನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಅದನ್ನು ಬಳಸಿ ಅರ್ಜಿಯನ್ನು ಸಲ್ಲಿಸಬಹುದು. ಯಾವುದೇ ಮಾಹಿತಿ ತಪ್ಪಾಗಿ ಓದದೆ ಸರಿಯಾಗಿ ಓದ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ಈಗಾಗಲೇ ಯಾರಾದರೂ ಅರ್ಜಿ ಸಲ್ಲಿಸಿದ್ರೆ ಹಿಂದೆ ಇದನ್ನು EDIT EDIT ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದರೆ ನೀವು EDIT ಮಾಡ್ಕೊಳ್ಬಹುದು. ಹೊಸದಾಗಿ ಅರ್ಜಿ ಸಲ್ಲಿಸುವಂಥ ಅವಕಾಶ ಇರುವುದಿಲ್ಲ. ಯಾರು ಸಲ್ಲಿಸಿರಲ್ಲ ಅವರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಎಂಬ ಮಾಹಿತಿಯನ್ನು ತಿಳಿಸಿದ್ದಾರೆ. ಬಹಳ ಮುಖ್ಯವಾಗಿ ಅಭ್ಯರ್ಥಿಗಳು ಎಷ್ಟೋ ಸಾರಿ ಅರ್ಜಿ ಸಲ್ಲಿಸುವಾಗ ಕೆಲವು ಸಂದರ್ಭದಲ್ಲಿ ಕೆ ಸೆಟ್ ನೆಕ್ಸ್ಟ್ ಆಗಿರೋದಿಲ್ಲ. ಈಗ ಇತ್ತೀಚೆಗೆ ಕೆ ಸೆಟ್ ರಿಸಲ್ಟ್ ಬಿಟ್ಟಿದ್ದಾರೆ. ಆ ಥರದವರು ಪುನಃ ಅಪ್ಲಿಕೇಶನ್ನ EDIT ಮಾಡ್ಕೊಳ್ಬೋದು. ಯಾಕಂತಂದರೆ ಈಗ ಅರ್ಹತೆಯನ್ನು ಹೊಂದಿ ಕೆ ಸೆಟ್ ಎಲಿಜಿಬಲ್ ಲಿಸ್ಟ್ ಬಿಟ್ಟಿರ್ತಾರೆ. ಅರ್ಹತೆ ಮಾಡ್ಕೊಳ್ಳೋರು ಅರ್ಜಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮುಂದುವರೆದು ಅಭ್ಯರ್ಥಿಗಳು ಕೌನ್ಸಿಲಿಂಗ್ ಪ್ರಕ್ರಿಯೆ ಇರುತ್ತೆ. ಯಾರೆಲ್ಲ ಮೆರಿಟ್ ಲಿಸ್ಟ್ ಇರುತ್ತೆ ಅವರಿಗೆ ಮೆರಿಟ್ ಲಿಸ್ಟನ್ನು ಬಿಟ್ಟು ಆ ನಂತರ ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಮಾಹಿತಿಗಳು. ನಮಸ್ಕಾರ.